ಇವತ್ತೇನಪ್ಪ ವಿಶೇಷ ಅಂದರೆ, ದಕ್ಷಿಣ ಕಾಶಿ ನಂಜನಗೂಡು ಬಂದಿದ್ದೀನಿ. ಪ್ರತಿ ತಿಂಗಳು ಗೊತ್ತಂಗೆ ನಿಮಗೆಲ್ಲರಿಗೂ ಗೊತ್ತಿದೆ ಆಲ್ರೆಡಿ. ಪ್ರತಿ ಹುಣ್ಣಿಮೆನೂ ನಾನು ನಂಜನಗೂಡಲ್ಲೇ ಇರೋದು. ಅವಾಗಿಂದ ಮಾಡ್ಕೊಂಬಂದ್ಬಿಟ್ಟಿದ್ದೀನಿ, ಒಂದು ವರ್ಷದಿಂದ ಇದೇ ಮಾಡ್ತಾಯಿದ್ದೀನಿ. ಏನೋ ದೇವ್ರ ಮೇಲೆ ನಮಗೆ ಇರೋ ಫೀಲು, ಮನೆ ದೇವರು. ಆಮೇಲೆ ಏನಪ್ಪ ಇವತ್ತು ಲೈವ್ ಬಂದಿರೋ ವಿಚಾರ ಅಂತ ಹೇಳಿದ್ರೆ, ಫಸ್ಟ್ ಟೈಮ್ ಲೈವ್ ಮಾಡ್ತಾಯಿದ್ದೀನಿ. ನನ್ನ ಯೂಟ್ಯೂಬ್ ಆಲೇ 2800 ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಫಸ್ಟ್ ಟೈಮ್ ಲೈವ್ ಮಾಡ್ತಾ ಇರೋದ್ರಿಂದ ದೇವಸ್ಥಾನದಿಂದನೇ ಶುರುವಾಗಲಿ ಅನ್ನೋ ಉದ್ದೇಶಕ್ಕೆ ಇಲ್ಲಿಂದ ಮಾಡ್ತಾಯಿದ್ದೀನಿ. ಹಾಗೆಯೇ ದೇವರಲ್ಲಿ ಎಲ್ರಿಗೂ ಆರೋಗ್ಯ, ಆಯುಷ್, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತ, ಹಾಗೆ ಗಡೀಲಿ ಹೋರಾಡ್ತಾ ಇರುವಂಥ ನಮ್ಮ ಸೈನಿಕರಿಗೆ ಒಂದು ದೊಡ್ಡ ಸಲಾಮ್ ಅಂತ ಹೇಳ್ತಾ, ಅವ್ರಿಗೂ ಒಳ್ಳೇದಾಗಲಿ ದೇವರಲ್ಲಿ ಕೇಳ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಈ ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ. ಇನ್ನೂ ಅತಿ ಹೆಚ್ಚು ಬೇಗ ಬೆಳಿಬೇಕು ಅನ್ನೋ ಏನಂತಾರೆ ಕಾತುರ ಇದೆ ನನಗೆ. ನೀವು ನನಗೆ ಕೈ ಹಿಡಿದ ಮೇಲೆ ಎತ್ತಿ ಎಂತೆಂಥ ವೀಡಿಯೋಗಳನ್ನ ನೋಡಿ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನಮ್ಮಂಥ ಬೆಳಿಬೇಕು ಅನ್ನೋ ಹುಡುಗರಿಗೆ ದಯವಿಟ್ಟು ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಎಲ್ರಿಗೂ ಒಳ್ಳೇದಾಗಲಿ. ಹಾಗೆ ಒಂದು ತೋರಿಸ್ತೀನಿ ಹೆಂಗಿದೆ ರಶ್ಶು ಏನು ಎತ್ತ ಅಂತ ನಂಜನಗೂಡಲ್ಲಿ. ಹಾಗೆ ಬನ್ನಿ ಹೋಗೋಣ ಮುಂದಕ್ಕೆ. ಬಟ್ ನಾನು ಇವಾಗ ಸ್ನಾನ ಮಾಡಿ ಬಂದಿದ್ದೀನಿ. ಬಟ್ ರಶ್ ಸಿಕ್ಕಾಪಟ್ಟೆ ಇತ್ತು ಬಸ್ಸಲ್ಲೆಲ್ಲ. ಇಲ್ಲಿ ಹೇಗಿದೆ ಗೊತ್ತಿಲ್ಲ, ಇಲ್ಲಿ ಎಂಟ್ರಿ ಆದಮೇಲೆ ಗೊತ್ತಾಗೋದು. ನಾನು ಇನ್ನೂ ಫಸ್ಟ್ ಬ್ಯಾಗ್ ಇಡಬೇಕು, ಈಡಿಗೆ ಹೊಡೆದು ಪೂಜೆ ಮಾಡ್ಕೊಂಡು ಆಮೇಲೆ ಹೊರಗಡೆ ದರ್ಶನಕ್ಕೆ ಹೋಗ್ತೀನಿ. ಬಟ್ ನಿಮಗೆಲ್ಲ ಒಂದು ಟೈಮ್ ತೋರಿಸ್ಬಿಡ್ತೀನಿ ವೀಡಿಯೋ. ತಿರ್ಗಾ ನಾನು ಲೈವ್ ಬರೋಕ್ಕಾಗಲ್ಲ. ಇದ್ದಾರೆ, ಹೆಚ್ಚು ಕಡಿಮೆ ಜನ ತುಂಬ ಇದ್ದಾರೆ ನೋಡಿ. ದಕ್ಷಿಣ ಕಾಶಿ ನಂಜುಂಡೇಶ್ವರ ಟೆಂಪಲ್. ಈ ಕಡೆ ಪೆಂಡಲ್ ಹಾಕಿದ್ರು, ಇವತ್ತು ಆ ಕಡೆ ಹಾಕಿದ್ದಾರೆ. ಎರಡು ಕಡೆನೂ ಇತ್ತು, ಇವತ್ತೇನಿಲ್ಲ. ಸೋಮವಾರ ಹುಣ್ಣಿಮೆ ಪ್ರಯುಕ್ತ. ನನ್ಗೆ ಗೊತ್ತಿರಂಗೆ ಕರ್ನಾಟಕದ ಅತಿ ದೊಡ್ಡ ದೇವಸ್ಥಾನ ನಮ್ಮ ನಂಜನಗೂಡು ನಂಜುಂಡೇಶ್ವರ ಸ್ವಾಮಿ. ಇಷ್ಟೇ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗಲಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ. ಬಾಯ್.